ಪ ಪ ಗ ಸ ದ ನಿ ಪ ಮ ಪ ಗ ಮ ರೆ ಸ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ದಿನ ಬಂದು ಶುಕ್ರವಾರ ಆಗಿದೆ. ಅದರಲ್ಲೂ ಇವತ್ತು ಮೂರನೇ ಶುಕ್ರವಾರ. ನಾನು ನಾಲ್ಕನೇ ಶುಕ್ರವಾರದ ಪೂಜೆ ಮಾಡಲಿಕ್ಕಾಗಿಲ್ಲ. ಹಾಗೆಯೇ ಅವತ್ತಿಂದ ಅಂದರೆ ವಿಡಿಯೋ ಮಾಡಲಿಕ್ಕೂ ಆಗಲಿಲ್ಲ, ಸ್ವಲ್ಪ ಹುಷಾರಿಲ್ದಿರೋ ಕಾರಣ ನಾನು ನಾಲ್ಕನೇ ಶುಕ್ರವಾರನೂ ಮಾಡಲಿಕ್ಕೆ ಹೋಗಿಲ್ಲ, ಅಂದರೆ ಮಾಡೋಕ್ಕಾಗಿಲ್ಲ ಅಷ್ಟೇನೆ. ಹಾಗೆಯೇ ಮೂರನೇ ಶುಕ್ರವಾರದ ವಿಡಿಯೋ ಕೂಡ ನಾನು ಅಪ್ಲೋಡ್ ಮಾಡಿರಲಿಲ್ಲ, ಅದಕ್ಕೆ ಇವತ್ತು ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸಾರಿ, ಲೇಟಾಗಿ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರೋದಕ್ಕೆ. ಹಾಗೆಯೇ ಇವತ್ತಿನ ದಿನ ಅಂತೂ ನಾರ್ಮಲಾಗಿ ಶುಕ್ರವಾರ ಪೂಜೆ ಮಾಡ್ಕೊಬೇಕು ಅಂದರೆ ಶನಿವಾರ ಸಾರಿ ಗುರುವಾರದ ದಿನ ಕ್ಲೀನಾಗಿ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಹಾಗೆಯೇ ಇವತ್ತು ಸಜ್ಜಿಗೆ ಮಾಡಬೇಕಾಗಿತ್ತು. ಮೂರನೇ ಶುಕ್ರವಾರ ಸಜ್ಜಿಗೆ ಮಾಡೋಣ ಅಂದ್ಬಿಟ್ಟು ಇವತ್ತು ರವೆ ಎಲ್ಲ ಹುರಿದಿಟ್ಕೊಳ್ಬೇಕು. ಇನ್ನು ಹಾಲು ಕೂಡ ಕಾಯಕ್ಕೆ ಇಡ್ತಾ ಇದ್ದೀನಿ. ಈಗ ಟೈಮ್ ಬಂದುಬಿಟ್ಟು ಆಲ್ರೆಡಿ ನಾಲ್ಕು ಗಂಟೆ ಆಗಿದೆ. ಎಲ್ಲ ಕೆಲಸನೂ ಮುಗಿಸ್ಕೊಂಡಿದ್ದೀನಿ ಆಲ್ರೆಡಿ. ಅಂದರೆ ಕಳಶಕ್ಕೆ ಸೀರೆ ಅಂದರೆ ಬ್ಲೌಸ್ ಪೀಸ್ ಎಲ್ಲ ಉಡಿಸಿ ರೆಡಿ ಮಾಡಿ ಇಟ್ಟಿದ್ದೀನಿ. ಅದಕ್ಕೂ ಮುಂಚೆ ಸಜ್ಜಿಗೆ ಮಾಡ್ಕೊಬಿಡೋಣ, ಆಮೇಲೆ ಇನ್ನು ಕೂತ್ಕೊಂಡ್ರೆ ಪೂಜೆಗೆ ಒಂದ್ಸಲಿ ಕೂತ್ಕೊಂಡ್ಬಿಟ್ರೆ ಕ್ಲೀನಾಗಿ ಹೂವು ಎಲ್ಲ ಹಾಕ್ಬಿಟ್ಟು ಪೂಜೆ ಕೂತ್ಕೊಳ್ಳೋಣ ಅಂದ್ಬಿಟ್ಟು ಫಸ್ಟಿಗೆ ಸಜ್ಜಿಗೆ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನಾರ್ಮಲಾಗಿ ಸಜ್ಜಿಗೆ ಎಲ್ಲರಿಗೂ ಗೊತ್ತೇ ಇದೆ. ಆದರೆ ಇನ್ನೊಂದೇನಪ್ಪ ಅಂದರೆ ನಾವು ಮನೇಲಿ ಯಾವಾಗನ ಮಾಡಬೇಕು ಅಂದರೆ ಈ ಟೇಸ್ಟ್ ಬರಲ್ಲ. ಅಂದರೆ ಪೂಜೆ ಮಾಡಿರ್ತೀವಲ್ಲ ಆ ಸಜ್ಜಿಗೆ ಟೇಸ್ಟು ನಾರ್ಮಲಾಗಿ ಮನೆಯಲ್ಲಿ ಸುಮ್ಮನೆ ಕೂತಿರೋವಾಗ ಮಾಡಿಕೊಂಡ್ರೆ ಅಂತೂ ನಿಜ ಬರಲ್ಲ. ಅದೇ ಥರನೇ ಇವತ್ತೂ ಅಷ್ಟೇ, ನಾನು ನಾರ್ಮಲಾಗಿ ಯಾವಾಗನ ಮಾಡ್ಕೊಳ್ಳೋವಾಗ ಅಷ್ಟು ಟೇಸ್ಟ್ ಇರ್ತಾ ಇರಲಿಲ್ಲ. ಬಟ್ ಇವತ್ತು ಸ್ವಲ್ಪನೇ ಮಾಡ್ಕೊಂಡಿರೋದು ದೇವ್ರ ಪ್ರಸಾದಕ್ಕೆ ಅಂದ್ಬಿಟ್ಟು ಎಷ್ಟು ಟೇಸ್ಟಿಯಾಗಿತ್ತು ಗೊತ್ತಾ. ರವೆನ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಹಾಗೆಯೇ ಅದಕ್ಕೆ ಒಂದು ಲೋಟದಷ್ಟು ನೀರು ಮತ್ತು ಹಾಲು ಕೂಡ ಎರಡೂ ಹಾಕ್ಕೊಂಡಿದ್ದೀನಿ. ಬಟ್ ಹಾಲು ಹಾಕ್ಕೊಳ್ಳೋದು ಸ್ಕಿಪ್ ಆಗೋಗ್ಬಿಟ್ಟಿದೆ ವಿಡಿಯೋ. ಇನ್ನು ಅದೆರಡು ಚೆನ್ನಾಗಿ ಕುದಿಯೋಷ್ಟರಲ್ಲಿ ಚೆನ್ನಾಗಿ ಬೇಯಬೇಕು. ಅಷ್ಟರಲ್ಲಿ ಈ ಕಡೆ ಸ್ವಲ್ಪ ಪಾತ್ರೆಗಳು ಇತ್ತು, ಅದನ್ನೆಲ್ಲ ಜೋಡಿಸ್ಕೊಂಡ್ಬಿಡ್ತಾ ಇದ್ದೀನಿ. ಹಾಗೆಯೇ ಈಗ ಒಂದು ನಾಲ್ಕು ಲವಂಗ, ಹಾಗೆಯೇ ಸಕ್ಕರೆ ಎಷ್ಟು ಬೇಕೋ ಅಷ್ಟು ಸ್ವೀಟ್ನೆಸ್ಗೆ ಹಾಕ್ಕೊಂಡು ಇದು ಅಷ್ಟೇ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ರವೆ ಆದಷ್ಟು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ ಮಧ್ಯ ಮಧ್ಯೆ ಒಂದು ಎರಡೆರಡು ಸ್ಪೂನು ತುಪ್ಪ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸಜ್ಜಿಗೆ ಆಗಲಿ ಕೇಸರಿ ಭಾತ್ ಆಗಲಿ ತುಪ್ಪ ಇಲ್ಲ ಅಂದರೆ ಆ ಟೇಸ್ಟೇ ಚೆನ್ನಾಗಿರಲ್ಲ. ಇನ್ನು ಒಂದು ಚೂರು ಚೂರು ಹಾಕಿ ಮಾಡೋಣ ಅಂದರೆ ಅದು ತಿಂದಂಗೆ ಆಗಲ್ಲ. ನಮ್ಮ ಮನೆಗಳಲ್ಲಿ ಸ್ವಲ್ಪ ತುಪ್ಪ ಚೆನ್ನಾಗಿ ಹಾಕಿದ್ರೇ ಇಷ್ಟಪಟ್ಟು ತಿಂತಾರೆ. ಹಾಗೆಯೇ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಚೆನ್ನಾಗಿ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗಿದ ನಂತರ ಬೆಂದಿದೆ ಅಂದರೆ ಪ್ಯಾನ್ ಬಿಡಬೇಕು, ಅಲ್ಲಿವರೆಗೂ ಬೇಯಿಸ್ಕೊಂಡಿದ ನಂತರ ಈ ಕಡೆ ತುಪ್ಪ ಮತ್ತು ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕ್ಕೊಂಡು ಡ್ರೈ ಫ್ರೂಟ್ಸ್ ಮಾಮೂಲಿ ಸಿಂಪಲಾಗಿ ಹಾಕ್ಕೊಳ್ತಾ ಇದ್ದೀನಿ, ಜಾಸ್ತಿ ಏನು ಹಾಕ್ಕೊಳ್ತಾ ಇಲ್ಲ, ದ್ರಾಕ್ಷಿ ಗೋಡಂಬಿ ಅಷ್ಟೇ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಸಜ್ಜಿಗೆ ಕೂಡ ಈ ಕಡೆ ರೆಡಿ ಆಯಿತು. ತುಂಬ ಬಿಸಿ ಇದೆ, ಸ್ವಲ್ಪ ತಣ್ಣಗಾಗಲಿ ಅಂದ್ಬಿಟ್ಟು ಇನ್ನು ಮಿಕ್ಕಿದ ಕೆಲಸ ಎಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಇನ್ನು ಕಳಶಕ್ಕೆಲ್ಲ ಆಲ್ರೆಡಿ ರೆಡಿ ಮಾಡಿದ್ದೆ ಅನ್ನಲ್ಲ, ಇನ್ನು ಫ್ರಿಡ್ಜಲ್ಲಿ ಹೂವುಗಳೆಲ್ಲ ಇಟ್ಕೊಂಡಿದ್ದೆ ಕಟ್ಟಿ. ಇನ್ನು ಎಷ್ಟು ಬೇಕೋ ಅಷ್ಟು ಹೂವನ್ನು ತಂದು ಇಟ್ಕೊಂಡ್ಬಿಟ್ಟಿರ್ತೀನಿ ಹಿಂದಿನ ದಿನವೇ, ಅದನ್ನೆಲ್ಲ ಎತ್ಕೊಂಡು ಹೋಗ್ತಾ ಇದ್ದೀನಿ. ಈಗ ಅದನ್ನೆಲ್ಲ ಫೋಟೋಗಳಿಗೆ ಹಾಕ್ಕೊಳ್ಬೇಕು. ಅಂದರೂ ಬೆಳಗ್ಗೆನೇ ಪೂಜೆ ಮಾಡೋದ್ರಲ್ಲಿ ಏನೋ ಒಂಥರ ತುಂಬ ಚೆನ್ನಾಗಿರುತ್ತೆ, ಮನಸ್ಸಲ್ಲಿ ನೆಮ್ಮದಿ ಎಲ್ಲ ಇರುತ್ತೆ. ಬಟ್ ಇನ್ನೊಂದೇನಪ್ಪ ಬೇಜಾರು ನನಗೆ ಅಂದರೆ, ನಮ್ಮ ಮನೇಲಿ ಎಲ್ಲ ಮಲ್ಕೊಂಡೇ ಇರ್ತಾರೆ, ಅದಕ್ಕೇ. ಆದರೆ ಎಲ್ಲರೂ ಸೇರ್ಕೊಂಡು ಪೂಜೆ ಮಾಡಿದ್ರೆ ಅದೊಂಥರ ಚೆನ್ನಾಗಿರುತ್ತೆ. ನೋಡೋಣ ಅದು ಯಾವಾಗ ಆಗುತ್ತೆ ಅಂತ ಗೊತ್ತಿಲ್ಲ ಇನ್ನೂ. ನನಗಂತೂ ತುಂಬ ಇಷ್ಟ ಎಲ್ಲರೂ ಕೂತ್ಕೊಂಡು ಪೂಜೆ ಮಾಡಬೇಕು ಅಂತ. ಬಟ್ ಮೂರುವರೆಗೆ ನಾನು ಎದ್ದೇಳ್ತೀನಿ ಅಂದ್ಬಿಟ್ಟು ಅವರೆಲ್ಲ ಎಬ್ರಿಸಿದ್ರೆ ನನ್ನ ಬೈದ್ಬಿಡ್ತಾರೆ, ಅದಕ್ಕೋಸ್ಕರ ನಾನು ಎಬ್ರಿಸ್ಲಿಕ್ಕೆ ಹೋಗಿಲ್ಲ. ಸರಿ, ಇವಾಗ ಪೂಜೆಗೆ ಅಂದರೆ ಬ್ಲೌಸ್ ಪೀಸ್ ಈ ಸಲ ಚೇಂಜ್ ಮಾಡಿದೆ, ಯಾಕೋ ಗೊತ್ತಿಲ್ಲ ಸ್ವಲ್ಪ ಚೇಂಜ್ ಮಾಡೋಣ ಅನ್ನಿಸ್ತು. ಆಮೇಲೆ ತುಂಬ ಜನ ಕೇಳ್ತಾ ಇದ್ದೀರಾ, ಏನಪ್ಪ ಅಂದರೆ ಬ್ಲೌಸ್ ಪೀಸ್ ಅವಾಗವಾಗ ಚೇಂಜ್ ಮಾಡಬೇಕಾ, ತೆಂಗಿನಕಾಯಿ ಅವಾಗವಾಗ ಚೇಂಜ್ ಮಾಡಬೇಕಾ ಅಂತ ಎಲ್ಲ ಕೇಳಿದ್ರಿ. ಆ ಥರ ಏನಿಲ್ಲ, ಅಂದರೆ ನೀವು ಮಾಡಬೇಕು ಅಂದರೆ ಮಾಡ್ಕೊಬೋದು, ಆ ಥರ ಏನಿಲ್ಲ. ಬಟ್ ತೆಂಗಿನಕಾಯಿ ಕೂಡ, ತೆಂಗಿನಕಾಯಿ ಮಾತ್ರ ಆವಾಗ ಅಂದರೆ ವಾರ ವಾರನೂ ಚೇಂಜ್ ಮಾಡ್ಕೊಳ್ಳಿ. ಯಾಕಂದರೆ ಕೆಲವೊಂದು ಸಲ ಇರೋದು ಇರಲ್ಲ, ಅದು ಬೇಗ ಹಾಳಾಗ್ಬಿಡುತ್ತೆ. ಅದಕ್ಕೋಸ್ಕರ ಏನು ತೆಂಗಿನಕಾಯಿ ಮಾಮೂಲಿಯಾಗಿ ಕಳಶಕ್ಕೆ ಇಟ್ಟಿದ ಮೇಲೆ ಇಡಲೇಬಾರ್ದು ಅಂತ ಕೂಡ ಹೇಳ್ತಾರೆ. ಅದಕ್ಕೋಸ್ಕರ ಕಾಯಿನ ಚೇಂಜ್ ಮಾಡ್ಕೊಳ್ಳಿ. ಇನ್ನು ಬ್ಲೌಸ್ ಪೀಸ್ ಆಗಲಿ ಒಡವೆ ಆಗಲಿ ಅದನ್ನೇ ರಿಪೀಟ್ ರಿಪೀಟ್ ಇಡಿ. ಮತ್ತು ಒಡವೆ ಮೊದಲನೇ ವಾರನೇ ಹಾಕ್ಕೊಳಕ್ಕೆ ಹೋಗಬೇಡಿ. ನಾಲ್ಕು ವಾರನೂ ಅಂದರೆ ನಾಲ್ಕು ವಾರ ಮೂರು ವಾರ ಕಂಪ್ಲೀಟಾಗಿ ಪೂಜೆ ಆಗಿದ ನಂತರ ಲಾಸ್ಟಲ್ಲಿ ಲಾಸ್ಟ್ ದಿನ ಇರುತ್ತಲ್ಲ, ಇನ್ನು ಕಳಶ ಎಲ್ಲ ಎತ್ತುತ್ತೀವಲ್ಲ ಶುಕ್ರವಾರ, ಇನ್ನು ಶನಿವಾರ ಎಲ್ಲ ಕ್ಲೀನ್ ಮಾಡ್ಕೊಳ್ತೀವಲ್ಲ, ಆ ದಿನ ಏನು ಒಡವೆ ಹಾಕಿರ್ತೀರೋ ಅದನ್ನೆಲ್ಲ ನೀವು ಹಾಕ್ಕೊಂಡು ಆಮೇಲೆ ಬೇಕಾದರೆ ಅದನ್ನು ತೆಗೆದಿಡ್ಬೋದಾಗುತ್ತೆ. ಇಲ್ಲ ಅಂದರೆ ಹಾಗೆ ಕೂಡ ಎತ್ತಿಡೋಕ್ಕೆ ಹೋಗ್ಬಿಡಿ, ಅದು ಚೆನ್ನಾಗಿರಲ್ಲ. ಯಾಕಂದರೆ ಲಕ್ಷ್ಮಿ ಮೇಲೆ ಹಾಕಿರೋ ಒಡವೆನ ನೀವು ಹಾಕ್ಕೊಳ್ಳೋದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ, ಅದಕ್ಕೋಸ್ಕರ. ಹಾಗೆಯೇ ಅದರಲ್ಲಿರೋ ಬ್ಲೌಸ್ ಪೀಸ್ನ ಕೂಡ ಯಾರಿಗೂ ಕೊಡ್ಲಿಕ್ಕೆ ಹೋಗಬೇಡಿ, ನೀವೇ ಹೊಲ್ಸ್ಕೊಳ್ಬೇಕು. ಯಾಕಂದರೆ ನಮ್ಮನೆ ಪೂಜೆ ಮಾಡಿರೋ ಒಂದು ವಸ್ತುನ ಕ ಬೇರೆಯವ್ರ ಮನೆಗೆ ಕೊಟ್ಟರೆ ಅದು ನಮ್ಗೆ ಒಳ್ಳೇದಾಗಲ್ಲ, ಬೇರೆಯವ್ರಿಗೆ ಒಳ್ಳೇದಾಗುತ್ತೆ. ಅದಕ್ಕೋಸ್ಕರ ಅದರಲ್ಲಿ ಏನೇ ಇಟ್ಟಿದ್ರೂ ಪೂಜೆ ಐಟಮ್ಮು ಅದನ್ನು ನೀವೇ ಯೂಸ್ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಎಲೆ ಎಲ್ಲ ತಿನ್ನಲ್ಲ ಅನ್ನೋರು ಯಾರನ್ನ ವಯಸ್ಸಾಗಿರ್ತಾರಲ್ಲ ಅವ್ರಿಗೆ ಕೊಟ್ಬಿಡಿ, ಅವ್ರು ತಿನ್ಕೊಳ್ತಾರೆ, ಅದ್ರದ್ದೇನು ಪ್ರಾಬ್ಲಮ್ ಆಗಲ್ಲ. ಇನ್ನು ತೆಂಗಿನಕಾಯಿನ ಏನು ಮಾಡಬೇಕು ಅಂತ ತುಂಬ ಜನ ಕೇಳ್ತೀರಾ. ಸ್ವೀಟ್ ಮಾಡ್ಕೊಳ್ಳಿ ಅದರಲ್ಲಿ, ಇಲ್ಲ ಅಂದರೆ ತೆಂಗಿನಕಾಯಲ್ಲಿ ಏನನ್ನ ಅಡುಗೆ ಮಾಡ್ಕೊಳ್ಳಿ, ನಾನ್ ವೆಜ್ ಮಾಡ್ಲಿಕ್ಕೆ ಹೋಗಬೇಡಿ. ಮಾಮೂಲಿಯಾಗಿ ಏನನ್ನ ಮನೇಲಿ ವೆಜ್ ಅಡುಗೆ ಮಾಡಬೇಕಾದ್ರೆ ಯೂಸ್ ಮಾಡ್ಕೊಳ್ಬೋದಾಗತ್ತೆ ಅಷ್ಟೇ. ಇನ್ನು ಕೆಲವರು ಕೇಳ್ತಾಯಿದ್ರು ಹೂವನ್ನ ತೆಗ್ದಿರೋದನ್ನು ಏನು ಮಾಡಬೇಕು ಅಂತ. ಏನಿಲ್ಲ, ಎಲ್ಲ ಒಂದು ಕವರ್ಗೆ ಹಾಕ್ಕೊಂಡ್ಬಿಟ್ಟು ಅದನ್ನು ಯಾವ್ದನ್ನ ಗಿಡದ ಹತ್ರ ಹಾಕಿ, ಇಲ್ಲಾಂದರೆ ಎಲ್ಲನ ಯಾರೂ ತುಳಿದೇ ಇರೋ ಜಾಗಕ್ಕೆ ಹಾಕಿದ್ರೆ ಆಯ್ತು ಅಷ್ಟೇ. ಅದರದ್ದೇನು ದೊಡ್ಡದು ಬೇರೆ ಕಡೆ ಇನ್ನೆಲ್ಲೂ ಹಾಕ್ಲಿಕ್ಕೆ ಆಗಲ್ಲ. ಫಸ್ಟೆಲ್ಲ ಆದರೆ ಹರಿಯೋ ನೀರಿಗೆ ಬಿಡ್ಬೋದು, ಅದೆಲ್ಲ ತುಂಬ ಒಳ್ಳೆಯದು ಅಂತಾರೆ. ಈಗ ನಮ್ಮ ಬೆಂಗಳೂರಲ್ಲಿ ಹರಿಯೋ ನೀರೆಲ್ಲೂ ಸಿಗಲ್ಲ, ಅದಕ್ಕೋಸ್ಕರನೇ ಯಾವ್ದನ ಗಿಡ ಕೆಳಗಡೆ ಏನೋ ಇಲ್ಲ ಎಲ್ಲನ ಎಕ್ಕದ ಗಿಡ ಯಾವ್ದಾನ ಇರುತ್ತಲ್ಲ ಅದ್ರ ಕೆಳಗಡೆನೂ ಕೂಡ ಹಾಕ್ಕೊಳ್ಬೋದಾಗುತ್ತೆ. ಈಗ ನಾನು ಮನೆಗೆಲ್ಲ ರೆಡಿ ಆಗಿದ ತಕ್ಷಣ ದೇವ್ರ ಮನೆ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ ನಂತರ ತುಳಸಿ ಕಟ್ಟೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ತುಳಸಿ ಕಟ್ಟೆನ ಚೇಂಜ್ ಮಾಡಿದ್ದೀನಿ, ಅದು ಹಿಂದಿನ ವಿಡಿಯೋದಲ್ಲೇ ತೋರಿಸಿದ್ದೀನಿ ಅನಿಸುತ್ತೆ. ಬಟ್ ಅವತ್ತಿಂದ ಅಷ್ಟೇ ಪೂಜೆ ಮಾಡಲಿಕ್ಕೆ ಆಗ್ತಾಯಿಲ್ಲ ಸರಿಯಾಗಿ, ಅದೇನು ಅಂತ ಗೊತ್ತಿಲ್ಲ. ಇವತ್ತಂತೂ ಕ್ಲೀನಾಗಿ ಸಿಂಪಲಾಗೇ ರೆಡಿ ಮಾಡಿಬಿಟ್ಟು ಪೂಜೆಗೆ ರೆಡಿ ಪೂಜೆ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತೈತೆ. ಅಂದರೆ ಮನೇಲಿ ಏನೇ ಒಂದು ವಸ್ತುನ ತಗೊಂಡು ಬಂದಿದ ತಕ್ಷಣ ಆ ವಸ್ತು ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಬಟ್ ಆ ಟೈಲ್ಸ್ಗೆ ಮತ್ತು ಆ ಪಾಟ್ಗೆ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ನಾನು ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ, ಯಾಕಂದರೆ ಪ್ಲಾಸ್ಟಿಕ್ ಮಣೆ ಮೇಲೆ ಇಟ್ಟಿದ್ನಲ್ಲ, ಅದು ತುಂಬ ಎಣ್ಣೆ ಜಾರೋಗ್ತಾ ಇತ್ತು. ಅಕಸ್ಮಾತ್ ಎಣ್ಣೆ ಏನಾನ ಬಿದ್ದಿದ ತಕ್ಷಣ ತುಂಬ ಅಂಟಂಟಾಗೋಗ್ತಾಯಿತ್ತು. ಅದಕ್ಕೋಸ್ಕರ ಈಗ ಟೈಲ್ಸ್ ಹಾಕಿರೋದ್ರಿಂದ ಕ್ಲೀನಾಗಿ ಒರೆಸ್ಕೊಂಡು ರಂಗೋಲಿ ಕೂಡ ತುಳಸಿ ಕಟ್ಟೆ ಮುಂದೆನೇ ಹಾಕ್ಕೊಳ್ಬೋದು ಅಂತ ನೋಡಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಗಿಡನೂ ಅಷ್ಟೇ ಚೇಂಜ್ ಮಾಡಿಸಿದ್ದೀನಲ್ಲ, ಸ್ವಲ್ಪ ದೀಪಾವಳಿ ಅಷ್ಟೊತ್ತಿಗೆ ಚೆನ್ನಾಗಿ ಹರ ಹಬ್ಲಿ ಅಂತ, ಅಂದರೆ ಹಬ್ಲಿ ಅಲ್ಲ, ಚೆನ್ನಾಗಿ ಅರಳ್ಕೊಳ್ಳಿ ಗಿಡ ಅಂತ ಕೂಡ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ಥರ ಬೆಳೆಯುತ್ತೆ ಅಂದ್ಬಿಟ್ಟು. ಈ ಸಲ ಏನೋ ತುಂಬ ಚೆನ್ನಾಗಿ ಗಿಡ ಒಂದೆರಡು ಗಿಡನ ಮೂರು ಗಿಡನ ಮಿಕ್ಸ್ ಮಾಡಿ ಹಾಕಿದ್ದೀನಿ, ನೋಡೋಣ. ಈಗ ಪೂಜೆಗೆಲ್ಲ ರೆಡಿ ಆಯಿತು. ಸ್ವಲ್ಪ ಲೇಟೇ ಆಯಿತು ಇವತ್ತು, ಒಂದು ಐದು ಮುಕ್ಕಾಲು ಆಗ್ತಾಯಿದೆ ಆಲ್ರೆಡಿ ಪೂಜೆ ಮಾಡೋಷ್ಟೊತ್ತಿಗೆ. ಆಗಲೇ ಬೆಳಕು ನೋಡಿ ಎಷ್ಟೊಂದು ಚೆನ್ನಾಗಿ ಬಂದಿದೆ. ಈಗ ಪೂಜೆ ಮುಗಿಸ್ಕೊಂಡು ನಿಮಗೆ ಸಿಗ್ತೀನಿ ಫ್ರೆಂಡ್ಸ್.
ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಮೂರನೇ ವಾರನೂ ಕಂಪ್ಲೀಟಾಗಿ ಮಾಡಿದ್ದಾಯಿತು. ಬಟ್ ನಾಲ್ಕನೇ ವಾರ ಹೆಣ್ಮಕ್ಳಿಗೆ ಮಾಡೋಕ್ಕೆ ಕೆಲವೊಂದ್ಸಲ ಪೂಜೆಗಳು ಮಿಸ್ ಆಗೇ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಆದರೆ ನನಗೆ ತುಂಬ ಖುಷಿ ಆಯಿತು, ಯಾಕಂದರೆ ಮೂರು ವಾರನೂ ಕಂಪ್ಲೀಟ್ ಮಾಡಿದ್ನಲ್ಲ ಅಂದ್ಬಿಟ್ಟು. ಹಾಗೆಯೇ ತುಂಬ ಚೆನ್ನಾಗಿ ಮುದ್ದು ಮುದ್ದಾಗಿ ಕಾಣ್ತಾಯಿದ್ರು ನಮ್ಮ ಲಕ್ಷ್ಮಿ. ಓಕೆ, ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನು ನನ್ನ ಫ್ರೆಂಡ್ನ ಇನ್ವೈಟ್ ಮಾಡಿದ್ದೆ ಅರ್ಶಿನ ಕುಂಕುಮಕ್ಕೆ ಅಂದ್ಬಿಟ್ಟು. ಯಾಕಂದರೆ ಅವ್ರನ್ನ ತುಂಬ ದಿನದಿಂದ ಅಂದ್ಕೊಂಡಿದ್ದೆ, ನನ್ನ ಸ್ಕೂಲ್ ಫ್ರೆಂಡ್ಸ್ನ ನೀವು ನೋಡಿದ್ದೀರ ನನ್ನ ವ್ಲಾಗಲ್ಲಿ. ಇವತ್ತು ಕೂಡ ಅವರು ಬರ್ತಾ ಇದ್ದಾರೆ. ಇನ್ನು ಅವ್ರು ಬಂದು ಬರೀ ಕುಂಕುಮ ಕೊಟ್ಟು ಕಳ್ಸೋದಕ್ಕಾಗಲ್ಲ ಅಂದ್ಬಿಟ್ಟು ಇವತ್ತು ಏನಾನ ಡಿಫ್ರೆಂಟಾಗಿ ಅಡುಗೆ ಮಾಡೋಣ ಅಂತ ಅಂದ್ಕೊಂಡು ಅಡುಗೆ ಕೂಡ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ತೀನಿ. ಅದಕ್ಕೂ ಮುಂಚೆ ಬಿಸಿ ಬಿಸಿಯಾಗಿ ಒಂದು ಲೋಟ ಹಾರ್ಲಿಕ್ಸ್ ಮಾಡ್ಕೊಂಡಿದ್ದೀನಿ. ತುಂಬ ದಿನವೇ ಆಗೋಯ್ತು ಹಾರ್ಲಿಕ್ಸ್ ಕುಡಿದು. ಫಸ್ಟೆಲ್ಲ ಅಂದರೆ ನಾವು ಚಿಕ್ಕ ಹುಡುಗರು ಇರುವಾಗ ಅಮ್ಮ ಮನೆಯಲ್ಲಿ ಇರಬೇಕಾದ್ರೆ ಹಾರ್ಲಿಕ್ಸ್ ಕುಡಿಯೋ ಬದಲು ಹಾರ್ಲಿಕ್ಸ್ನ ತಿನ್ನೋದೇ ಜಾಸ್ತಿ. ನನ್ನ ನನ್ನ ಥರ ತುಂಬ ಜನ ಇರ್ತೀರ, ಯಾರು ಅಂತ ಕಮೆಂಟ್ ಮಾಡಿ. ನಾವಂತೂ ಒಂದೊಂದು ಸ್ಪೂನ ಬಾಯಿಗೆ ಹಾಕ್ಕೊಂಡು ನಮಗೇನೂ ಗೊತ್ತೇ ಇಲ್ಲ, ನಾವು ತಿಂದೇ ಇಲ್ಲ ಅನ್ನೋ ಥರನೂ ಕೂಡ ಇರ್ತಾಯಿದ್ವಿ. ಅದೇ ಆ ಥರ ಹಾರ್ಲಿಕ್ಸ್ ಇವಾಗ ಬರ್ತಾ ಇಲ್ಲ ಅನಿಸುತ್ತೆ. ಆವಾಗ ಒಂಥರ ಟೇಸ್ಟ್ ತುಂಬ ಚೆನ್ನಾಗಿತ್ತು, ಬಟ್ ಇವಾಗ ಟೇಸ್ಟ್ ಅಷ್ಟಿಲ್ಲ. ಏನಂದರೆ ಕೊಡಬೇಕು, ಮಕ್ಕಳಿಗೆ ಕುಡಿಸ್ಬೇಕು ಅನ್ನೋದು ಅಷ್ಟೇ ಮೈಂಡಲ್ಲಿರೋದು. ಈಗ ಸ್ವಲ್ಪ ತಿಂಡಿ ಎಲ್ಲ ಅಂದರೆ ಸಜ್ಜಿಗೆ ಎಲ್ಲ ಇತ್ತಲ್ಲ, ಅದನ್ನು ನಾನು ಚಿಕ್ಕ ಬೌಲ್ಗೆ ತೆಗೆದಿಡ್ತಾ ಇದ್ದೀನಿ. ನನಗೆ ತುಂಬ ದೊಡ್ಡ ದೊಡ್ಡ ಬೌ ಪಾತ್ರೆಯಲ್ಲಿ ಇಷ್ಟಿಷ್ಟೇ ಐಟಮ್ಗಳಿದ್ರೆ ಇಷ್ಟ ಆಗಲ್ಲ, ಏನಾನ ಅಡುಗೆ ಮಾಡಿರೋದು. ಅದನ್ನು ಚಿಕ್ಕದಕ್ಕೆ ತೆಗೆದಿಟ್ಬಿಟ್ಟು ಎಲ್ಲ ತೊಳ್ಕೊಂಬಿಡ್ತೀನಿ. ಹಾಗೆಯೇ ಇವತ್ತು ತಿಂಡಿಗೆ ಅಂದ್ಬಿಟ್ಟು ಪುಳಿಯೋಗರೆ ಕೂಡ ಮಾಡ್ಕೊಂಡಿದ್ದೆ. ಅದರಲ್ಲೂ ನಾನು ವಾರಕ್ಕೆ ಒಂದು ಸಲ ಏನೋ ಶುಕ್ರವಾರ ಆಗಲಿ ಯಾವುದಾನ ಒಂದು ವಾರ, ಅಂದರೆ ತುಂಬ ಜಾಸ್ತಿ ಶುಕ್ರವಾರದೊತ್ತು ಪುಳಿಯೋಗರೆ ಮಾಡ್ಕೊಳ್ಳೋದು ಜಾಸ್ತಿ. ಅಂದರೆ ತುಂಬ ಜನ ಹೇಳ್ತಾರೆ ಶುಕ್ರವಾರದೊತ್ತು ಪುಳಿಯೋಗರೆ ಮಾಡಿದ್ರೆ ಮನೆಯಲ್ಲಿ ಎಳ್ಳು ಆ ಥರದ್ದೆಲ್ಲ ಫ್ರೈ ಮಾಡಿದ್ರೆ ತುಂಬ ಒಳ್ಳೆಯದು ಅಂತಾರೆ. ಅದಕ್ಕೋಸ್ಕರ ಇವತ್ತು ಸ್ವಲ್ಪ ಸ್ಟ್ರಾಂಗಾಗಿ ಪುಳಿಯೋಗರೆ ಮಾಡ್ಕೊಂಡಿದ್ದಾಯಿತು. ಪುಳಿಯೋಗರೆ ಅಂತೂ ತುಂಬ ತುಂಬ ಚೆನ್ನಾಗಿತ್ತು.
ಬಟ್ ನಾನು ಅದೇನೋ ಗೊತ್ತಿಲ್ಲ, ಈ ಥರ ಡಿಫ್ರೆಂಟಾಗಿ ಏನಾನ ಮಾಡೋಣ ಅನ್ನೋ ಟೈಮಲ್ಲಿ ಬೇಗನೆ ಮರ್ತೋಗ್ಬಿಡ್ತೀನಿ ತಿಂಡಿ. ಅಂದರೆ ಡಿಫ್ರೆಂಟ್ ಪುಳಿಯೋಗರೆ ಡಿಫ್ರೆಂಟ್ ಅಲ್ಲ, ಬಟ್ ಆ ಥರ ಸ್ವಲ್ಪ ಸ್ಟ್ರಾಂಗಾಗೆಲ್ಲ ಚೆನ್ನಾಗಿತ್ತು ಅಂತ ಹೇಳ್ತಾಯಿದ್ರು. ತಿನ್ನೋಣ ಅನ್ನೋಷ್ಟರಲ್ಲಿ ಮರ್ತೇ ಹೋಗ್ಬಿಟ್ಟಿದ್ದೆ. ಆಮೇಲೆ ನೆನಪಾಯಿತು ನನಗೆ. ಇನ್ನು ಫ್ರೆಂಡ್ಸ್ ಬರ್ತಾಯಿದ್ದಾರಲ್ಲ, ಅಡುಗೆ ಮಾಡಬೇಕು ಅಂತನಲ್ಲ, ಅದಕ್ಕೋಸ್ಕರ ಇವತ್ತು ಮಶ್ರೂಮ್ ಬಿರಿಯಾನಿ ಬಿರಿಯಾನಿ ಮಾಡೋಣ ಅಂತ. ಇದು ವೆಜ್ ಅಲ್ವಾ, ಅದಕ್ಕೋಸ್ಕರ ಪೂಜೆ ದಿನ ಏನೂ ಆಗಲ್ಲ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಮೂರು ಪ್ಯಾಕೆಟ್ ಮಶ್ರೂಮ್ನ ತರಿಸ್ಕೊಂಡಿದ್ದೆ, ಅದನ್ನು ಎಲ್ಲ ಮೇಲೆಲ್ಲ ಕ್ಲೀನ್ ಮಾಡಬೇಕು. ಸ್ವಲ್ಪ ಹಿಂದಿನ ದಿನದ್ದು ಮಶ್ರೂಮ್ನ ಮಿಕ್ಸ್ ಮಾಡಿಬಿಟ್ಟಿದ್ದಾರೆ ನೋಡಿ, ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ. ಇನ್ನು ಕ್ಲೀನೆಲ್ಲ ಮಾಡಿಕೊಂಡು ಕಟ್ ಮಾಡೋಕ್ಕೆ ಒಂದು ಮುಕ್ಕಾಲು ಅವರನ್ನು ಇದಕ್ಕೆ ಟೈಮ್ ಬೇಕು. ಯಾಕಂದರೆ ಮಶ್ರೂಮ್ ಆ ಪೀಲ್ ಮಾಡಬೇಕಲ್ಲ, ಮೇಲೆ ಸಿಪ್ಪೆ ಎಲ್ಲ ಅದೆಲ್ಲ ತೆಗಿಬೇಕು ಅಂದ್ರೆ ಒಂಥರ ಹಿಂಸೆ ಆಗೋಗುತ್ತೆ. ಸ್ವಲ್ಪ ಕ್ಲೀನೆಲ್ಲ ಮಾಡಿಕೊಂಡೆ. ಆನಂತರ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಮತ್ತು ತುಪ್ಪ ಕೂಡ ಹಾಕ್ಕೊಂಡು ಪಲಾವ್ ಐಟಮ್ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಹೋಲ್ ಗರಂ ಮಸಾಲೆ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಷ್ಟೇ. ತುಂಬ ಬೇಗನೆ ಆಗುತ್ತೆ, ತುಂಬ ಟೇಸ್ಟಿಯಾಗೂ ಕೂಡ ಬಂದಿತ್ತು. ಮಶ್ರೂಮ್ ಬಿರಿಯಾನಿನೇ ಒಂಥರ ಟೇಸ್ಟ್ ಜಾಸ್ತಿನೇ ಅಲ್ವಾ. ಹಾಗೆಯೇ ಒಂದು ನಾಲ್ಕು ಈರುಳ್ಳಿನ ಉದ್ದುದಾಗೆ ಹೆಚ್ಕೊಂಡು ಇದು ಅಷ್ಟೇ ಚೆನ್ನಾಗಿ ಫ್ರೈ ಆಗಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ತುಂಬ ಜನ ಕೇಳ್ತಾ ಇದ್ದಿ, ನೀವು ಅಫರ್ಮೇಷನ್ ಬರೀತೀರಲ್ಲ ಅದು ಯಾವ ಥರ ಏನು ಅಂದ್ಬಿಟ್ಟು. ಅದರದ್ದು ನಾನು ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಅದಕ್ಕೂ ಮುಂಚೆ ಲೈಟಾಗಿ ಏನು ಅದು ಯಾವ ಥರ ಬರೀತಾ ಇದ್ದೀನಿ ಅಂತ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ ಅಷ್ಟು. ಅದಕ್ಕೂ ಮುಂಚೆ ಈಗ ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ನಾಲ್ಕು ಟೊಮೆಟೊ ಕೂಡ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಮಿಕ್ಸಿ ಜಾರ್ಗೆ ನಾನು ಈ ಕಡೆ ಒಂದು ಹಿಡಿಯಷ್ಟು ಪುದೀನ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಇನ್ನು ಸ್ವಲ್ಪ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಇಷ್ಟನ್ನು ಕ್ಲೀನಾಗಿ ರುಬ್ಕೊಳ್ಬೇಕಾಗತ್ತೆ. ಹಾಗೆಯೇ ಇದಕ್ಕೆ ಕಾಯಿ ಬೇಕು ಅಂದರೆ ಯೂಸ್ ಮಾಡ್ಬೋದು, ಕಾಯಿ ಇಲ್ದಿರ ಕೂಡ ಇದನ್ನು ಮಾಡ್ಕೊಳ್ಬೋದಾಗುತ್ತೆ. ಈಗ ನುಣ್ಣಗೆ ರುಬ್ಕೊಂಡಿದ ನಂತರ ಈ ಕಡೆ ಫ್ರೈ ಆಗ್ತಾ ಇದೆಯಲ್ಲ, ಅದಕ್ಕೇ ಚೆನ್ನಾಗಿ ಫ್ರೈ ಆದಮೇಲೆ ಈಗ ರುಬ್ಬಿರುವ ಮಸಾಲೆ ಹಾಕ್ಕೊಂಡು ಇದು ಸ್ವಲ್ಪ ಎಣ್ಣೆ ಬಿಡಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನನಗೆ ಖಾರ ಇನ್ನು ಸ್ವಲ್ಪ ಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಸ್ವಲ್ಪ ಅಚ್ಕಾರದ ಪುಡಿ, ಹಾಗೆಯೇ ಒಂದು ಟೀ ಸ್ಪೂನ್ ಧನಿಯಾ ಪುಡಿ, ಒಂದು ಟೀ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇದಕ್ಕೆ ಇನ್ನು ರೆಡಿ ಮಾಡ್ಕೊಂಡಿರೋ ಮಶ್ರೂಮ್ ಕೂಡ ಹಾಕ್ಕೊಂಡು ಒಂದು ಮಿಕ್ಸ್ ಕೊಟ್ಟು ಅಕ್ಕಿ ತೊಳೆದು ಹಾಕ್ಕೊಂಡ್ರೆ ಆಯಿತು. ಓಕೆ, ಇವಾಗ ತುಂಬ ಜನ ಕೇಳ್ತಾಯಿದ್ರಿ ಅಫರ್ಮೇಷನ್ ಯಾವ ಥರ ಬರೀತೀರಾ ಅಂತ. ಏನೂ ಇಲ್ಲ, ನಾವು ಬೆಳಗ್ಗೆ ಎದ್ದಿದ ತಕ್ಷಣ ನಮಗೆ ಏನು ಬೇಕು ಅಂತ ಅಂತೀವೋ ಅದು ಯೂನಿವರ್ಸ್ ಹತ್ರ ಬೆಳಗ್ಗೆ ಒಂದು ಮೂರು ಸಲ, ಮಧ್ಯಾಹ್ನ ಒಂದು ಆರು ಸಲ, ಮತ್ತು ರಾತ್ರಿ ಮಲ್ಕೋಕಿನ ಮುಂಚೆ ಒಂದು ಒಂಬತ್ತು ಸಲ ಬರಿತೀನಿ. ನನಗೆ ಏನಾನ ಕೆಲಸ ಆಗಬೇಕು ಅಂದರೆ. ಇದು ನನ್ನ ನಂಬಿಕೆ ಅಷ್ಟೇ, ನಂಬಿಕೆ ಇಟ್ಕೊಂಡು ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಕೆಲವೊಂದು ವಿಚಾರದಲ್ಲಿ ನನಗೆ ಆಗಿದೆ, ಇನ್ನೊಂದು ಕೆಲವೊಂದು ವಿಚಾರ ನನಗೆ ಆಗ್ತಾ ಇದೆ, ಆಗಬೇಕು, ಅದೇನು ಆಗಬೇಕು ಅಂತ ನಾನು ಮುಂದಕ್ಕೆ ಹೇಳ್ತೀನಿ. ಅಂದರೆ ನಾನು ಕಂಪ್ಲೀಟ್ ಆಗೋವರೆಗೂ ನಾನು ಹೇಳಲಿಕ್ಕೆ ಹೋಗಲ್ಲ. ಬಟ್ ನಿಮ್ಗೆ ಏನಾನ ಬರೀಬೇಕು ಆ ಥರ ಅಂದರೆ ಆರಾಮಾಗಿ ಬರ್ಕೊಬೋದು. ತ್ರೀ ನೈನ್ ಸಿಕ್ಸ್ ಅಂತ ಒಂದು ಅಫರ್ಮೇಷನ್ ಇದೆ. ತುಂಬ ಜನ ಯೂಟ್ಯೂಬಲ್ಲಿ ಅದ್ರ ಬಗ್ಗೆ ವಿಡಿಯೋ ಬಿಟ್ಟಿದ್ದಾರೆ, ಯೂನಿವರ್ಸ್ ಅಂದರೆ you universe ಬಗ್ಗೆ ಏನಾನ ಹೇಳಬೇಕು ಅಂದರೆ ಕ್ಲೀನಾಗಿ ಅದರಲ್ಲಿ ನೀವು ತಿಳ್ಕೊಬೋದು. ನಾನು ಅದನ್ನು ಫುಲ್ ಕಂಪ್ಲೀಟಾಗಿ ಹೇಳಬೇಕು ಅಂದರೆ ಒಂದು ವಿಡಿಯೋನೇ ಮಾಡಬೇಕು ನಿಮಗೆ. ಸರಿ, ಅದನ್ನು ನನ್ನ ನಾನು ಅಂದ್ಕೊಂಡಿರೋದೇನನ್ನ ಕ್ಲೀನಾಗಿ ನೆರವೇರಿದ್ರೆ ನಾನು ಖಂಡಿತವಾಗ್ಲೂ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಅತಿ ಶೀಘ್ರದಲ್ಲೇ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಏನು ಆಗ್ತಾಯಿದೆ ನನ್ನ ಲೈಫಲ್ಲಿ ಒಂದು ಯೂ ಟರ್ನ್ ಇದೆ, ಅದನ್ನು ಕಂಪಲ್ಸರಿ ನಿಮ್ಮ ಹತ್ರ ಹೇಳ್ಕೊಳ್ಳಿಲ್ಲ ಅಂದರೆ ಆಗಲ್ಲ. ನಿಮ್ಮ ಪ್ರೀತಿ ಬೆಂಬಲ ಇಲ್ದಿರೇ ನನಗೇನು ಮಾಡಲಿಕ್ಕಾಗಲ್ಲ, ಅದಕ್ಕೋಸ್ಕರ. ಈಗ ಈ ಕಡೆ ಬಿರಿಯಾನಿ ಕೂಡ ರೆಡಿಯಾಗಿದೆ, ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಇನ್ನು ಅದಕ್ಕೆ ಸೈಡ್ಗೆ ಅಂದ್ಬಿಟ್ಟು ಆಲೂ ಕಬಾಬ್ ಮಾಡೋಣ ಅಂದ್ಬಿಟ್ಟು ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಆಲೂಗಡ್ಡೆನ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಅಚ್ಕಾರದ ಪುಡಿ, ಧನಿಯಾ ಪುಡಿ, ಹಾಗೆಯೇ ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀನಿ. ಬೇಕು ಅಂದರೆ ಇದಕ್ಕೆ ಗರಂ ಮಸಾಲ ಪೌಡರು ಕೂಡ ಹಾಕ್ಕೊಳ್ಬೋದು. ನಿಮಗೆ ಯಾವ್ಯಾವ ಮಸಾಲ ಬೇಕೋ ಆ ಥರ ಹಾಕ್ಕೊಳ್ಬೋದಾಗುತ್ತೆ. ನಾನು ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡೆ ಲಾಸ್ಟಿಗೆ. ಆನಂತರ ವೆನಿಗರ್ ಹಾಕ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣು ಹಾಕ್ಕೊಳ್ಳಿ, ಇದ್ದರೆ ಚೆನ್ನಾಗಿರುತ್ತೆ. ನನ್ನ ಹತ್ರ ನಿಂಬೆಹಣ್ಣು ಖಾಲಿಯಾಗಿತ್ತು ಅಂದ್ಬಿಟ್ಟು ವೆನಿಗರ್ ಹಾಕ್ಕೊಂಡಿದ್ದೀನಿ. ಈಗ ಇಷ್ಟನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಅದನ್ನು ವಿಡಿಯೋ ಮಿಸ್ ಆಗಿದೆ ಅಷ್ಟೇ. ಇದನ್ನೆಲ್ಲ ಕಲಸಿ ಇಟ್ಟಿದ್ದೀನಿ. ನಾನು ತಪ್ಪು ಮಾಡಿದೆ ಎಲ್ಲಿ ಅಂದರೆ ಕಲಸಿ ಇಡಬಾರ್ದಾಗಿತ್ತು. ತಕ್ಷಣ ಕಲಸಿದ ತಕ್ಷಣ ಎಣ್ಣೆಗೆ ಹಾಕಿದರೆ ನೀರು ಬಿಟ್ಕೊಳ್ತಾ ಇರಲಿಲ್ಲ. ನಾನು ಇನ್ನೊಂದು ಹಾಫ್ ಆನ್ ಅವರ್ ಆಗುತ್ತಲ್ವ ಬರೋದು ಅವರು ಅಂದ್ಬಿಟ್ಟು ಕಲಸಿಟ್ಬಿಟ್ಟೆ. ಹಾಗೆಯೇ ಅಷ್ಟರಲ್ಲಿ ಸ್ವಲ್ಪ ಬಟ್ಟೆಗಳೆಲ್ಲ ವಾಶ್ ಮಾಡಿರೋದಿತ್ತು ಹಿಂದಿನ ದಿನದ್ದು, ಹಿಂದೆ ಹಿಂದಿನ ದಿನ ಮಡಚಿರಲಿಲ್ಲ. ಫಸ್ಟ್ ಈ ಬಟ್ಟೆಗಳಿದ್ರೆ ಒಂಥರ ಹಿಂಸೆ ಮನೆಯಲ್ಲಿ ಅಂದ್ಬಿಟ್ಟು ಎಲ್ಲನೂ ಮಡ್ಚ್ಕೊಳ್ತಾ ಇದ್ದೀನಿ. ಇನ್ನು ಇದೆಲ್ಲ ಮಡ್ಚೋ ಅಷ್ಟರಲ್ಲಿ ನನ್ನ ಫ್ರೆಂಡ್ಸು ಕೂಡ ಬಂದರು. ನಾನು ಮಾತಾಡ್ತಾ ಮಾತಾಡ್ತಾ ವಿಡಿಯೋ ಮಾಡೋದೇ ಮರ್ತೋಗ್ಬಿಟ್ಟಿದೆ. ಒಂಥರ ಖುಷಿ ಆಯ್ತಲ್ಲ ಅವರೆಲ್ಲ ಬಂದಿದ ತಕ್ಷಣ, ಅದಕ್ಕೋಸ್ಕರ. ಇನ್ನು ನೋಡಿ ಈ ಥರ ನೀರು ಬಿಟ್ಕೊಂಡ್ಬಿಟ್ಟಿತ್ತು. ಇನ್ನು ಸ್ವಲ್ಪ ಕಾರ್ನ್ಫ್ಲೋರ್ ಮಿಕ್ಸ್ ಮಾಡಿಕೊಂಡು ಹಾಕ್ಕೊಂಡೆ. ಆಲೂ ಕಬಾಬ್ ಮಾತ್ರ ಟೇಸ್ಟ್ ಸೂಪರಾಗಿತ್ತು. ಬಟ್ ಕಲಸಿದ ತಕ್ಷಣ ಎಣ್ಣೆಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ ಅಷ್ಟೇ. ಇಡಬೇಡಿ, ಕಲಿಸ್ಬಿಟ್ಟೆಲ್ಲ ಇಡೋಕ್ಕೆ ಹೋಗಬೇಡಿ. ಈಗ ಇದನ್ನೆಲ್ಲ ಆಗಿದ ನಂತರ ಬಿಸಿ ಬಿಸಿಯಾದ ಮಶ್ರೂಮ್ ಬಿರಿಯಾನಿ ಕೂಡ ರೆಡಿ ಆಯಿತು. ಇವತ್ತಂತೂ ತುಂಬ ಚೆನ್ನಾಗಿತ್ತು ದಿನ. ನಾನು ಶುಕ್ರವಾರದ ಹೊತ್ತು ಯಾವಾಗ್ಲೂ ಒಂದು ಹಾಫ್ ಆನ್ ಅವರನ್ನು ಮಲ್ಕೊಳ್ತಾ ಇದ್ದೆ, ಯಾಕಂದರೆ ಬೇಗ ಎದ್ದಿರ್ತೀನಲ್ಲ, ತುಂಬ ನಿದ್ದೆ ಬರೋಂಗೆ ಆಗ್ತಾ ಇರುತ್ತೆ. ಇವತ್ತು ಅದೇನೋ ಗೊತ್ತಿಲ್ಲ, ಇಷ್ಟು ಕೆಲಸದ ಮಧ್ಯೆ ನಿದ್ದೆ ಅನ್ನೋದೇ ಮರ್ತೋಗ್ಬಿಟ್ಟಿದೆ. ರಾತ್ರಿ ನೆನೆಸ್ಕೊತಾ ಇದ್ದೀನಿ, ಹೌದಲ್ಲ ಇವತ್ತು ಮಲಗೇ ಇಲ್ಲ ಅಂದ್ಬಿಟ್ಟು. ಈಗ ಆಲೂ ಕಬಾಬು, ಮೊಸರು ಬಜ್ಜಿ ಮತ್ತು ಬಿರಿಯಾನಿ ಕೂಡ ರೆಡಿ ಆಯಿತು. ಇನ್ನು ನನ್ನ ಫ್ರೆಂಡ್ಸ್ ಬಂದಿರು, ನಾವು ಮಾತಾಡ್ಕೊಂಡು ಕೂತ್ಕೊಂಡ್ವಿ. ಇನ್ನು ಸಜ್ಜಿಗೆ ಎಲ್ಲ ಇತ್ತಲ್ಲ, ಪ್ರಸಾದ ಎಲ್ಲ ಕೊಟ್ಟೆ. ಇನ್ನೂ ಸ್ವಲ್ಪ ಹೊತ್ತು ಆಗಲಿ ಅಂತ ಅಂದರು. ತುಂಬ ಹೊತ್ತು ತುಂಬ ಥರ ಮಾತಾಡಿದ್ವಿ. ಅದೇನೋ ಗೊತ್ತಿಲ್ಲ, ಚೈಲ್ಡ್ಹುಡ್ ಫ್ರೆಂಡ್ಸ್ ಸಿಕ್ಕಿದ್ರೇ ಹಂಗೆ ಅಲ್ವಾ, ಮತ್ತೆ ನಾವು ಹಿಂದಕ್ಕೆ ಕೊಟ್ಟೋಗ್ಬಿಡ್ತೀವಿ. ನಮ್ಮ ಇಷ್ಟು ಮದುವೆ ಆಗಿ ಮಕ್ಕಳಾಗಿದ್ದಾರೆ ಅಂತಲೇ ಮರ್ತೋಗ್ಬಿಡ್ತೀವಿ ನಮ್ಮ ಮಾತಿನ ಮಧ್ಯ. ಇದನ್ನೆಲ್ಲ ಮುಗಿಸ್ಕೊಂಡು ಊಟ ಕೂಡ ಮುಗಿಸ್ಕೊಂಡ್ವಿ. ವಿಡಿಯೋ ಮಾಡ್ಲಿಕ್ಕೆ ಹೋಗಿಲ್ಲ ಊಟದ್ದೆಲ್ಲ. ಇನ್ನು ಅವರು ಕೂಡ ಹೊರಡೋ ಟೈಮ್ ಬಂತು, ಅದಕ್ಕೋಸ್ಕರ ಇನ್ನು ಅರಿಶಿನ ಕುಂಕುಮ ಎಲ್ಲ ಕೊಡೋಣ ಅಂತ ಅಂದ್ಕೊಂಡು ಎಲ್ಲರಿಗೂ ಕೊಡ್ತಾಯಿದ್ದೀನಿ. ಇನ್ನು ಪ್ರತಿ ವಾರನೂ ಒಬ್ರಿಗೆ ಕೊಡ್ಬೋದಾ ಅಂತ ತುಂಬ ಜನ ಕೇಳಿದ್ರಿ. ನಿಮಗೆ ಜನ ಇಲ್ಲ ಅಂದರೆ ಪ್ರತಿ ವಾರನೂ ಒಂದು ಮೂರು ಜನಕ್ಕೋ ಇಲ್ಲ ಅಂದರೆ ಒಬ್ರಿಗನ ಕೊಡಿ, ಇಲ್ಲ ಅಂದರೂ ಪರವಾಗಿಲ್ಲ. ಇಲ್ಲಾಂದರೆ ನಿಮ್ಮ ಹತ್ರ ಜನಗಳೇನಾರ ಜಾಸ್ತಿ ಇದ್ದರೆ ಪ್ರತಿ ವಾರನೂ ಚೇಂಜ್ ಮಾಡ್ಬೋದಾಗುತ್ತೆ ಅರಿಶಿನ ಕುಂಕುಮ ಕೊಡೋದಕ್ಕೆ ಅಂತ. ಓಕೆ, ಇವಾಗ ಅರಿಶಿನ ಕುಂಕುಮ ಎಲ್ಲ ಕೊಟ್ಟಿದ್ದಾಯಿತು. ತುಂಬ ಹೊತ್ತು ಕುತ್ಕೊಂಡು ಮಾತಾಡಿದ್ವಿ ಮಾತ್ರ.
ಅವ್ರು ಬಂದಿದ್ದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ, ಆಮೇಲೆ ಅವರು ಹೊರಟಿದ್ದು ಎರಡು ಗಂಟೆ ಆಯಿತು. ಅಲ್ಲ ಸಾರಿ, ಎರಡಲ್ಲ ಎರಡೂವರೆ ಆಯಿತು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.